ಇದು ಮಣಿಪಾಲ್ ಹಾಸ್ಪಿಟ್ಲು, ಕಸ್ತೂರ್ಬಾ ಹಾಸ್ಪಿಟಲ್ಲು. ಕಸ್ತೂರ್ಬಾ ಆಸ್ಪತ್ರೆ ಎದುರುಗಡೆನೆ ಒಂದು ಗಡ್ಬಡ್ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆಲ್ರಿಗೂ ಗೊತ್ತು ನನಗೆ ಗಡ್ಬಡ್ ಅಂದರೆ ಇಷ್ಟ ಅಂಥೇಳಿ. ಅದಕ್ಕಿಲ್ಲಿ ತುಂಬ ಚೆನ್ನಾಗಿರುತ್ತೆ ಗಡ್ಬಡು. ಫುಲ್ ರಶ್ ಇದೆ ನೋಡಿ. ಇದು ಹಾಸ್ಪಿಟ್ಲು, ಇದು ಎದುರುಗಡೆ. ಹ್ಞೂ, ಇಲ್ಲೇ ಹೊರಗಡೆನೇ ಇದೆ ಎಲ್ಲ ರೀ. ಸಾರ್
ಗಟ್ಟಿ ಬೇಕಲ್ಲ, ಬರೇ ನೀರು, ಬರೇ ನೀರು.
ನಾವು ಯಾವಾಗ ಉಡುಪಿಗೆ ಬಂದರೂ ಇಲ್ಲೇ ಬಂದು ತಿನ್ನೋದು, ತುಂಬ ಚೆನ್ನಾಗಿರುತ್ತೆ. ಆದರೆ ಇವತ್ತು ಕರೆಂಟ್ ಇರಲಿಲ್ವಂತೆ. ಅವರು ಫಸ್ಟೇ ಹೇಳಬೇಕಲ್ವ ಕರೆಂಟ್ ಇಲ್ಲ ಇರಲಿಲ್ಲ ಅಂಥೇಳಿ. ನೋಡಿ, ಚೆನ್ನಾಗೇ ಇಲ್ಲ, ನೀರು ನೀರಾಗಿದೆ ಐಸು. ತುಂಬ ಬೇಜಾರಾಯಿತು. ತಂದಾದಮೇಲೆ ನಾವು ಒಂದೊಂದು ಸ್ಪೂನ್ ತಿಂದ್ಬಿಟ್ವು. ಆಮೇಲೆ ಗೊತ್ತಾಯ್ತು, ಇಲ್ದಿರೆ ಫಸ್ಟೇ ಆಗಿದ್ದರೆ ವಾಪಸ್ ಕೊಡ್ಬೋದಿತ್ತು. ಆಮೇಲೆ ಬೈದ್ವು ಚೆನ್ನಾಗಿ, ನೀವು ಫಸ್ಟೇ ಹೇಳ್ಬೇಕಿತ್ತು ಹಾಗೆ ಹೇಗೆ ಅಂದರೆ, ಸಾರಿ ಮೇಡಮ್ ದುಡ್ಡೇ ಬೇಡ ಅಂತ ಹೇಳಿದ್ರು. ನಾವು ದುಡ್ಡು ಬೇಡ ಅಂದರೆ ಹೇಗೆ, ಹಾಗೆಲ್ಲ ನಮಗಿಷ್ಟ ಆಗಲ್ಲ, ಏನು ತೊಗೊಳ್ತೀರೋ ತೊಗೊಳ್ಳಿ ಅಂತ ಅಂದಿದ್ದಕ್ಕೆ ಎರಡು ಐಸ್ದು ಮಾತ್ರ ದುಡ್ಡು ಕೊಡಿ ಅಂತೇಳ್ಬಿಟ್ಟು ನೂರು ರೂಪಾಯಿ ಒಂದು ಐಸು, ಕೊನೆಗೆ ಇನ್ನೂರು ರೂಪಾಯಿ ತೊಗೊಂಡ್ರು. ಯಾಕೋ ನಮಗೆ ಸೆಟ್ ಆಗಲಿಲ್ಲ. ಆಮೇಲೆ ಬೇರೆ ಕಡೆ ತಿನ್ಕೊಂಡು ಹೋದ್ವು.